ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿನ ಮಹತ್ವವನ್ನು ಹೇಳ್ತಕ್ಕಂಥ ಈ ಸಾಲುಗಳ ಅತ್ಯಂತ ಅರ್ಥಗರ್ಭಿತವಾಗಿರ್ತಕ್ಕಂಥ ಸಾಲುಗಳು. ಇಲ್ಲಿರುವ ಎಲ್ಲ ನನ್ನ ಪ್ರೀತಿಯ ಶಿಕ್ಷಕರಿಗೆ ನನ್ನ ಕಡೆಯಿಂದ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಹಾಗೆ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಮ್ಮೆಲ್ಲರ ಶಿಕ್ಷಕರ ಪರವಾಗಿ ಹಾರೈಕೆ ಆಶೀರ್ವಾದಗಳು. ಈ ಶಿಕ್ಷಕರ ದಿನಾಚರಣೆಯನ್ನ ನಾವು ಯಾಕೆ ಆಚರಣೆ ಮಾಡ್ತೀವಿ ಅಂತ ಹೇಳಿದ್ರೆ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಅವರ ಜನ್ಮದಿನವನ್ನ ಅವರ ವಿದ್ಯಾರ್ಥಿಗಳು ಆಚರಣೆ ಮಾಡಬೇಕು ಅಂತ ಕೇಳಿದಾಗ ಅವ್ರು ಹೇಳಿದ್ರಂತೆ, ನಮ್ಮ ಮೇಲೆ ಗೌರವ ಅಭಿಮಾನ ಇತ್ತು ಅಂತ ಹೇಳಿದ್ರೆ ನನ್ನ ಜನ್ಮದಿನವನ್ನ ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ರಿ ಅಂತ ಹೇಳಿದ್ರಂತೆ. ಅಂದಿನ ನಮ್ಮ ಎರಡನೆಯ ರಾಷ್ಟ್ರಪತಿ. ಅಂದಿನಿಂದ ಇವತ್ತಿನವರೆಗೂ ಈ ದಿನವನ್ನ ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾ ಬರ್ತಾ ಇದ್ದೇವೆ. ಅದಕ್ಕೆ ಗುರುವಿನ ಮಹತ್ವ ಏನು ಅಂತ ಹೇಳಿದ್ರೆ, ಗುರು ಯಾವತ್ತೂ ಕೂಡ ವಿದ್ಯಾರ್ಥಿಗಳ ಏಳಿಗೆಯನ್ನ ಬಯಸ್ತಕ್ಕಂಥವರು. ಆ ಗುರುಗಳ ಮಹತ್ವವನ್ನು ಅರಿತೆ ನಮ್ಮ ಪುರಂದರ ದಾಸರು ಒಂದು ಮಾತನ್ನ ಹೇಳ್ತಾ ಇದ್ದಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ನಮಗೆ ಮುಕ್ತಿ ಮತ್ತು ವಿದ್ಯೆ ದೊರಿಬೇಕು ಅಂತ ಹೇಳಿದ್ರೆ ಗುರುಗಳಿಗೆ ನಾವು ಯಾವತ್ತೂ ಕೂಡ ಶಿರಬಾಗಿ ನಮಿಸ್ಬೇಕು, ಗುರುಗಳನ್ನ ಆರಾಧಿಸ್ಬೇಕು. ಅದಕ್ಕೆ ಹೇಳ್ತಾರೆ, ಅರಿವೇ ಗುರು, ಅನುಭವವೇ ಅರಿವು ಅಂತ. ಎಲ್ಲಿ ನಾವು ಅರ್ಥಕೊಂಡಿರ್ತೇವೆ ಅದೇ ಗುರು ಅಂತಕ್ಕಂಥದ್ದು. ಗುರುಗಳಿಗೆ ತನ್ನದೇ ಆಗಿರ್ತಕ್ಕಂಥ ಒಂದು ಮಹತ್ವವನ್ನು ಹೊಂದಿರತಕ್ಕಂಥದ್ದು. ನಾವೆಲ್ಲ ಅಲ್ಲಿ ಯಾರು ಎದ್ದೇಳಬಾರ್ದು, ಎದ್ದೇಳಬಾರ್ದು ನಮ್ಮ ಕಡೆಗೆ ಕುತ್ಕೊಟ್ಕೊಳ್ಳಿ, ಯಾರು ಮಾತಾಡಬಾರ್ದು. ನಿಮ್ಮ ಬಗ್ಗೆ ಆಮೇಲೆ ಮಾತಾಡ್ತಾನೆ, ಈಗ ಹೇಳ್ಬಿಡ್ತಾನೆ. ನಿಮಗೆ ಶಿಕ್ಷಕರಿಂದ ಏನ್ ಇಷ್ಟ ಆಗಲ್ಲ ಅನ್ನೋದನ್ನು ಕೂಡ ಹೇಳ್ತಾನೆ, ಮತ್ತು ಶಿಕ್ಷಕರಿಂದ ಏನ್ ಇಷ್ಟಪಡ್ತೀರಿ ಅನ್ನೋದನ್ನು ಕೂಡ ಹೇಳ್ತಾನೆ. ಹಾಗೆ ನಾವೆಲ್ಲ ಶಿಕ್ಷಕ ಈ ಪದಗಳನ್ನ ಕೇಳಿರ್ತೇವೆ. ಎಲ್ಲರ ತಲೆಯಲ್ಲಿ ಒಂದೇ, ಶಿಕ್ಷಕರು ಅಂದ್ರೆ ಜ್ಞಾನವಂತರು ಅಂತ, ಬುದ್ಧಿವಂತರು ಅಂತ. ನಾವು ನೀವೆಲ್ಲರೂ ಕೂಡ ಕೂಡಿಕೊಂಡು ಒಂದು ದೇವತೆಯನ್ನ ಪೂಜೆ ಮಾಡಬೇಕು, ಅದುವೇ ಸರಸ್ವತಿ ಮಾತೆ. ಅದಕ್ಕೆ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಈ ವಿದ್ಯಾದೇವತೆಯನ್ನು ನೆನೆಯುತ್ತಾ ಗುರು ಅಥವಾ ಶಿಕ್ಷಕ ಅಂತ ಹೇಳಿದ್ರೆ, ಶಿಕ್ಷಕ ಶಿಸ್ತಿನಿಂದ ಕ್ಷಕಿರಣೋಪಾದಿಯಲ್ಲಿ ಕರ್ಮ ಅಥವಾ ಕಾರ್ಯವನ್ನ ಮಾಡತಕ್ಕವನೇ ಶಿಕ್ಷಕ. ಜೊತೆಗೆ ಇನ್ನೊಂದು ಹೇಳ್ತಾರೆ, ಗುರು ಅಂತ ಹೇಳಿ ಅದು ನಿಮ್ಮ ಬಗ್ಗೆ ಹೇಳ್ತಾರೆ. ಏನು ಅಂತ ಹೇಳಿದ್ರೆ, ಗುರು ಅಂತ ಹೇಳಿದ್ರೆ ವಿದ್ಯಾರ್ಥಿಗಳ ಗುಣವನ್ನ ರೂಪಿಸುವವನೇ ಗುರು. ಸದಾ ನಾವು ನಿಮ್ಮೆಲ್ಲರ ಏಳಿಗೆಯನ್ನ ಬಯಸ್ತಿರ್ತೇವೆ. ಯಾರು ಮಾತಾಡಬಾರ್ದಲ್ಲಿ.
ನಿಮಗೆ ಇಷ್ಟ ಆಗ್ತಕ್ಕಂಥದ್ದು ಇದು ಒಂದೇ ಮಾತಾಡೋದು. ಟೀಚರ್ಸ್ ಬರ್ತಾರೆ, ಮಾತಾಡ್ಬೇಡ್ರಿ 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 ಅಂತ ಹೇಳ್ತಿರ್ತಾರೆ. ಮಕ್ಕಳಿಗೆ ಅದು ಒಂಥರ ಬೇಜಾರು. ಹೇಳಿ ಹೇಳಿ ಸಾಕಾಗಿ ಕೋಲ್ ತಗೊಳ್ತಾರೆ. ಆದ್ರೆ ಕೋಲ್ ತಗೊಂಡು ಹೊಡೆಯೋ ಹಿಂದೆ ಏನೋ ಒಂದು ಉದ್ದೇಶ ಇರ್ತತೆ. ಹಿಂದೆ ಅಪ್ಪ ಅಮ್ಮನ್ ಕೇಳಿದ್ರೆ ನಿಮ್ಮ ಮನೇಲೆಲ್ಲ ಹೇಳ್ತಿರ್ತಾರೆ, ಮಗು ನಾವೆಲ್ಲ ಟೀಚರ್ಸ್ ಕಡೆಯಿಂದ ಹಿಂಗೆಲ್ಲ ಈ ಕಡೆಯಿಂದ ಹೊಡ್ಸ್ಕೊಳ್ತಾ ಇದ್ವಿ ಅಂತ. ಅದು ದಂಡನೆ. ಶಿಲ್ಪಿ ಮೂರ್ತಿಯನ್ನ ಕೆತ್ತಿದಾಗ ಪೆಟ್ಟು ಅಂತ ಅನ್ಕೊಂಡ್ರೆ ಅದು ಶಿಲ್ಪಿ ಆಗಲ್ಲ. ಶಿಕ್ಷಕರು ಬೈದೇ ಇದ್ರೆ ಹೊಡೆದೇ ಇದ್ರೆ ನೀವು ಯಾವತ್ತೂ ಕೂಡ ಮೂರ್ತಿ ಆಗಲ್ಲ. ಅದಕ್ಕೆ ಒಂದು ನೆನಪಿ ಬರುತ್ತೆ, ಹೇಳ್ಬಿಡ್ತಾನೆ. ನಿಮಗೆಲ್ಲ ಗೊಲ್ಲ ಗೊತ್ತಲ್ಲ, ಗೊಲ್ಲ ಶ್ರೀಕೃಷ್ಣ ಅಂತ ಹೇಳ್ತಾರೆ ನೋಡಿ. ಅವನು ಕೊಳಲನ್ನು ಊದಿದ್ರೆ ಹಸುಗಳು ಮೇಲೆ ಹೇಳ್ತವೆ. ಊದುವನು ಗೊಲ್ಲನ್ನು ಕೊಳಲು ಅದು ಅಲ್ಲಿರುವ ಹಸುಗಳು ಮೇಲೇಳಲು. ಊದುವನು ಗೊಲ್ಲನ್ನು ಕೊಳಲು ಅದು ಅಲ್ಲಿರುವ ಹಸುಗಳು ಮೇಲೇಳಲು. ಬಳಸುವರು ಶಿಕ್ಷಕರು ಕೋಲು, ಬಳಸುವರು ಶಿಕ್ಷಕರು ಕೋಲು, ವಿದ್ಯಾರ್ಥಿಗಳ ಅಜ್ಞಾನವನ್ನು ತೊಲಗಿಸಲು. ಅದಕ್ಕೆ ಯಾವತ್ತೂ ಶಿಕ್ಷಕರು ಸದಾ ನಿಮ್ಮ ಏಳಿಗೆಯನ್ನು ಬಯಸ್ತಕ್ಕಂಥವರು. ನಾವು ಯಾವತ್ತೂ ಕೂಡ ಕ್ಲಾಸಿಗೆ ಬಂದ ತಕ್ಷಣವೇ ನಿಮ್ಮ ಮುಖವನ್ನು ನೋಡಿದ ತಕ್ಷಣವೇ ನಗುಮುಖದಿಂದ ನಾವು ನಿಮ್ಮನ್ನು ನೋಡಿದ್ರೆ ನೀವು ನಮಗೆ ವಿಶ್ ಮಾಡಿದೆ ಅಂತ ಹೇಳಿದ್ರೆ ಅವತ್ತಿನ ಪಾಠ ಪೂರ್ತಿ ಸಕ್ಸಸ್ ಅಂತ. ನಾವು ಹೋಗೋತ್ತಿಗೆ ಯಾರಾದ್ರೂ ಗಲಾಟೆ ಮಾಡಿದ್ರಿ ಬಯಸ್ಕೊಂಡ್ರಿ ಅಂದ್ರೆ ಮುಗಿದೋಯ್ತು. ಹೇಳ್ತಕ್ಕಂಥ ಎಲ್ಲಾ ವಿಷಯ ಕೂಡ ನಮಗೆ ಮರ್ತೋಗಿರುತ್ತೆ. ಅದಕ್ಕೆ ನಾವು ಬಯಸ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ನಾವು ಅಕ್ಷರವನ್ನ ಕಲಿಸ್ತೇವಲ್ಲ, ಅಕ್ಷರ ನಾವು ಅಕ್ಷರವಾದ್ರೆ ನೀವು ಪದವಾಗಬೇಕು, ನೀವು ಪದವಾದ್ರೆ ನಾವು ವಾಕ್ಯವಾಗಬೇಕು, ನಾವು ವಾಕ್ಯವಾದ್ರೆ ನೀವು ಪ್ಯಾರ ಆಗ್ಬೇಕು, ನೀವು ಪ್ಯಾರ ಆದ್ರೆ ನಾವು ಪುಟವಾಗ್ಬೇಕು, ನಾವು ಪುಟವಾದ್ರೆ ಪುಸ್ತಕವಾಗಬೇಕು, ನಾವು ಪುಸ್ತಕವಾದ್ರೆ ನೀವು ಗ್ರಂಥವಾಗಬೇಕು, ನಾವು ಗ್ರಂಥವಾದ್ರೆ ನೀವು ಗ್ರಂಥಾಲಯವಾಗಬೇಕು. ನೀವು ಗ್ರಂಥಾಲಯವಾಗುವ ಮಟ್ಟಕ್ಕೆ ನಾವೆಲ್ಲರೂ ಕೂಡ ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ. ಬಟ್ ಅದರ ಸದುಪಯೋಗವನ್ನ ನೀವೆಲ್ಲರೂ ಕೂಡ ಪಡ್ಕೋಬೇಕು. ನೋಡಿ, ಅಪ್ಪ ಅಮ್ಮ ನಾವೆಲ್ಲ ಇಲ್ಲಿ ಕುತ್ಕೊಂಡು, ನೀವೆಲ್ಲ ಇಲ್ಲಿ ಕುತ್ಕೊಂಡು ಇವತ್ತು ಉಸಿರಾಡ್ತಾ ಇದ್ರೆ ಕಾರಣ ಏನು ಗೊತ್ತಾ? ಅದು ಜೀವ, ಅದು ನಮ್ಮ ತಾಯಿ ಕೊಟ್ಟ ಭಿಕ್ಷೆ. ಹೌದಾ? ಹೌದು ತಾನೆ? ನಾವಿಲ್ಲಿ ಕುತ್ಕೊಂಡು ಉಸಿರಾಡಿದ್ರೆ ಅದು ನಮ್ಮ ತಾಯಿ ಕೊಟ್ಟ ಭಿಕ್ಷೆ. ನಾವು ಬದುಕನ್ನ ಸಾಕ್ಷಿದ್ರೆ ಅದು ನಮ್ಮ ತಂದೆ ಕೊಟ್ಟ ಭಿಕ್ಷೆ, ಅದು ನಮ್ಮ ಜೀವನ. ಹೀಗೆ ಮಾತ್ರ ಬರ್ದಮ್ಮ. ಹೀಗೆ ನಮ್ಮ ಜೀವ ಮತ್ತು ಜೀವನ ಇವು ಎರಡನ್ನೂ ಪಡ್ಕೊಂಡು ನಾವು ಇಲ್ಲಿ ಬಂದು ಕುತ್ಕೊಂಡಿರೋದ ಕಾರಣ ಶಿಕ್ಷಣ. ಆ ಶಿಕ್ಷಣವನ್ನ ಕೊಟ್ಟಿರ್ತಕ್ಕಂಥ ಅದು ಗುರು ಭಿಕ್ಷೆ. ಹೀಗೆ ಎಲ್ಲ ವಿದ್ಯಾರ್ಥಿಗಳ ಮನಸ್ಸಲ್ಲಿ ಅಕ್ಷರ ಬೀಜವನ್ನು ಬಿತ್ತಿರ್ತಕ್ಕಂಥ ಎಲ್ಲ ನನ್ನ ಗುರುಗಳಿಗೆ, ಇಲ್ಲಿರ್ತಕ್ಕಂಥ ಎಲ್ಲ ಗುರುಗಳು ಕೂಡ ಆ ವಿದ್ಯಾರ್ಥಿಗಳನ್ನು ಸರಿದಾರಿಗೆ ತರಬೇಕು, ಅವರು ಉತ್ತಮ ರೀತಿಯಲ್ಲಿ ಬೆಳೆಸಬೇಕು ಅಂತಕ್ಕಂಥದ್ದೇ ಅವರ ಉದ್ದೇಶವಾಗಿರುತ್ತೆ. ಅದಕ್ಕೆ ನೀವೆಲ್ಲರೂ ಕೂಡ ಶಿಕ್ಷಕರ ಮಾತನ್ನ ಕೇಳ್ತಾ, ಅವ್ರು ಹೇಳಿರ್ತಕ್ಕಂಥ ಒಳ್ಳೆಯ ದಾರಿಯಲ್ಲಿ ನಡೀತಾ, ಅದಕ್ಕೆ ಶಿಕ್ಷಕರ ಮಹತ್ವಕ್ಕಾಗಿ ಒಂದೇ ಒಂದು ಸಣ್ಣ ಉದಾಹರಣೆ ಹೇಳ್ಬಿಡ್ತಾನೆ. ನಿಮಗೆಲ್ಲ ಗೊತ್ತಿದೆ, ಜಗತ್ತನ್ನೇ ಗೆದ್ದ ವೀರ ಅಲೆಕ್ಸಾಂಡರ್ ಅಂತ ಹೇಳಿ ಸಣ್ಣ ಉದಾಹರಣೆ. ಇಡೀ ಜಗತ್ತನ್ನೇ ಗೆಲ್ಲಬೇಕು ಅಂತಕ್ಕಂಥ ಕನಸನ್ನ ಕಂಡಿರ್ತಕ್ಕಂಥವನು. ಅವನು ತನ್ನ ಸೈನಿಕರ ಜೊತೆಗೂಡಿ, ತನ್ನ ಮಂತ್ರಿಗಳ ಜೊತೆಗೂಡಿ ಒಂದ್ಸಾರಿ ದಾರಿಯಲ್ಲಿ ನಡ್ಕೊಂಡು ಬರ್ತಿರ್ತಾನೆ. ಅವನ ಎದುರುಗಡೆಗೆ ಅವನಿಗೆ ಕಲಿಸಿರ್ತಕ್ಕಂಥ ಗುರುಗಳು ಎದುರುಗಡೆ ಬಂದ್ಬಿಡ್ತಾರೆ. ಅವನ ಗುರು ಅರಿಸ್ಟಾಟಲ್. ಇಡೀ ಜಗತ್ತನ್ನೇ ಗೆದ್ದ ವೀರ ಗುರುಗಳನ್ನ ಕಂಡ ತಕ್ಷಣವೇ ಓಡಿ ಬಂದು ಗುರುಗಳಿಗೆ ನಮಸ್ಕಾರ ಮಾಡ್ತಾನೆ. ಅವನ ಪಕ್ಕದಲ್ಲಿರ್ತಕ್ಕಂಥ ಸೈನಿಕರಿಗೆ, ಮಂತ್ರಿಗಳಿಗೆ ಆಶ್ಚರ್ಯ. ಇಡೀ ಜಗತ್ತನ್ನೇ ಗೆದ್ದ ವೀರ, ಜಗತ್ತೇ ಅವರ ಹಿಂದೆ ಇದೆ, ಇಡೀ ಸಾಮ್ರಾಜ್ಯವೇ ಇದೆ, ಆದ್ರೆ ಆ ಎದುರುಗಡೆ ಸಾಮಾನ್ಯ ಶಿಕ್ಷಕರಿಗೆ ನಮಸ್ಕಾರ ಮಾಡ್ತಾ ಇದ್ದಾರಲ್ಲ ಅಂತ ಅವ್ರು ಏನೂ ಅನ್ಲಿಲ್ಲ. ಗುರುಗಳು ಆ ಶಿಷ್ಯನ ನಮಸ್ಕಾರವನ್ನು ವಿನಯದಿಂದ ಸ್ವೀಕಾರ ಮಾಡಿ ಏನು ಹೇಳದೆ ಹಾಗೆ ಹೊರಟು ಹೋಗ್ತಾರೆ. ಆ ಗುರುಗಳು ಹೊರಟು ಹೋದ ಆದ್ಮೇಲೆ ಅವನ ಮಂತ್ರಿಗಳು, ಅಲೆಕ್ಸಾಂಡರ್ನ ಮಂತ್ರಿಗಳು ಅವನನ್ನು ಕೇಳ್ತಾರೆ ಅಲೆಕ್ಸಾಂಡರ್ನಿಗೆ, ನಿಮ್ಮ ತಂದೆ ನಿಮಗೆ ಸ್ವರ್ಗದಿಂದ ಧರೆಗಿಳಿಸಿದ್ದಾರೆ, ಜೀವ ಕೊಟ್ಟಿದ್ದಾರೆ, ಸಾಮ್ರಾಜ್ಯ ಕೊಟ್ಟಿದ್ದಾರೆ, ಸಂಪತ್ತು ಕೊಟ್ಟಿದ್ದಾರೆ, ಇಡೀ ರಾಜ್ಯವು ನಿಮ್ಮ ಕೈಲಿದೆ, ಎಲ್ಲ ಮಂತ್ರಿಗಳು ಹೇಳ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ, ಅಷ್ಟು ಶಕ್ತಿವಂತರು ನೀವು, ಯಾವುದೋ ಸಾಮಾನ್ಯ ಶಿಕ್ಷಕರಿಗೆ ನಮಸ್ಕಾರ ಮಾಡೋದಿಲ್ಲ ಅಂತ ಕೇಳ್ತಾರೆ. ಆವಾಗ ಅಲೆಕ್ಸಾಂಡರ್ ಹೇಳ್ತಕ್ಕಂಥ ಮಾತುಗಳಿದಾವಲ್ಲ, ನಿಜವಾಗ್ಲೂ ಕೂಡ ಸುವರ್ಣಾಕ್ಷರಗಳಲ್ಲಿ ನಾವೆಲ್ಲರೂ ಕೂಡ ಬರೆದಿಡಬೇಕು. ನಮ್ಮ ತಂದೆ ನನ್ನನ್ನು ಸ್ವರ್ಗದಿಂದ ಧರೆಗಿಳಿಸಿದ್ದಾರೆ, ಆದ್ರೆ ಗುರು ನನ್ನನ್ನ ಸ್ವರ್ಗದ ಎತ್ತರಕ್ಕೆ ಏರಿಸಿದ್ದಾರೆ. ನಾನು ಇವತ್ತು ಏನಾದ್ರೂ ಕೂಡ ಈ ಸಾಮ್ರಾಜ್ಯವನ್ನ, ನಾನೇನಾದ್ರೂ ಕೂಡ ಇವತ್ತು ಸಾಮ್ರಾಜ್ಯವನ್ನ ಗೆಲ್ತಾ ಇದ್ದಾನೆ, ಯುದ್ಧದ ಕಲೆಗಳು ಬಂದಿದ್ದಾವೆ, ನಿಮ್ಮನ್ನೆಲ್ಲರನ್ನೂ ಕೂಡ ಸಂಪಾದನೆ ಮಾಡಿದಾನೆ ಅಂದ್ರೆ ಕಾರಣ ಏನು ಅಂತಂದ್ರೆ ಅದು ಗುರುವಿನ ಭಿಕ್ಷೆ. ನಮ್ಮ ತಂದೆ ನನಗೆ ನಾಶವಾಗ್ತಕ್ಕಂಥ ದೇಹ ಕೊಟ್ಟಿದ್ದಾರೆ, ಆದ್ರೆ ನಮ್ಮ ಗುರು ನನಗೆ ಅಮರರಾಗಿರ್ತಕ್ಕಂಥ ಶಕ್ತಿಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಆ ಗುರುಗಳಿಗೆ ನಾನು ನಮಸ್ಕಾರ ಮಾಡದೆ ಇದ್ರೆ ನನ್ನ ಜೀವನ ಸಾರ್ಥಕ ಆಗೋದಿಲ್ಲ ಅನ್ನೋ ಮಾತನ್ನು ಹೇಳ್ತಾನೆ. ಅದಕ್ಕೆ ಹೇಳ್ತಾರೆ, ಏನ್ ಗೊತ್ತಾ, ನಮಗೆಲ್ಲ ಹುಷಾರಿಲ್ಲ ಅಂತ ಡಾಕ್ಟರ್ ಕಡೆ ಹೋಗ್ತೇವೆ. ಡಾಕ್ಟರ್ ಇಲ್ಲ ಅಂದ್ರೆ ನಮಗೆ ಆರೋಗ್ಯ ಇಲ್ಲ, ಹೌದಾ? ಡಾಕ್ಟರ್ ಇಲ್ಲ ಅಂದ್ರೆ ಆರೋಗ್ಯ ಇಲ್ಲ, ನಮಗೆ ಲಾಯರ್ ಇಲ್ಲ ಅಂದ್ರೆ ನ್ಯಾಯವೇ ಇಲ್ಲ, ಇಂಜಿನಿಯರ್ ಇಲ್ಲ ಅಂದ್ರೆ ಯಾವುದೇ ಕಟ್ಟಡಗಳಿಲ್ಲ. ಆದ್ರೆ ಶಿಕ್ಷಕ ಇಲ್ಲ ಅಂದ್ರೆ ಇವ್ರು ಯಾರು ಕೂಡ ಇರಲ್ಲ. ಇವರೆಲ್ಲರನ್ನು ತಯಾರು ಮಾಡ್ತಕ್ಕಂಥ ದೊಡ್ಡ ಮಹಾನ್ ಶಿಲ್ಪಿ ಅಂತ ಹೇಳಿದ್ರೆ ಶಿಕ್ಷಕ. ಅದಕ್ಕೆ ಹೇಳ್ತೇವೆ, ಶಿಕ್ಷಕರ ಈ ಒಂದು ವೃತ್ತಿ ಇದೆಯಲ್ಲ, ಎಲ್ಲರೂ ಅನ್ಕೊಂಡಿದ್ದಾರೆ ಏನೋ ಬುಕ್ ಹಿಡ್ಕೊಂಡು ಆಯ್ತಾ? ಅದಕ್ಕೆ ಹೇಳ್ತಾರೆ, ಶಿಕ್ಷಕರು ಅಂದ್ರೆ ಯಾವುದೋ ಬುಕ್ ಹಿಡ್ಕೊಂಡು ಏನೋ ಸುಮ್ಮನೆ ಹೋಗಿ ಪಾಠ ಮಾಡ್ತಾರೆ. ನಿಜವಾಗ್ಲೂ ಕೂಡ ಎಲ್ಲ ವೃತ್ತಿಗಳಿಗಿಂತ ಶಿಕ್ಷಕ ವೃತ್ತಿ ಶ್ರೇಷ್ಠ, ಅಷ್ಟೇ ಕಠಿಣವಾಗಿರ್ತಕ್ಕಂಥದ್ದು. ನಾವೆಲ್ಲ ಫ್ಯಾಕ್ಟರಿಗಳಲ್ಲಿ ವಸ್ತುಗಳನ್ನು ತಯಾರು ಮಾಡ್ತೇವೆ. ಶಾಲೆಯಲ್ಲಿ ದೇಶ ಕಟ್ಟುವ ನಾಗರಿಕರನ್ನ, ಪ್ರಜೆಗಳನ್ನ ತಯಾರು ಮಾಡ್ತಾ ಇದ್ದೇವೆ. ಅಂತ ಒಂದು ಶಕ್ತಿ, ಜವಾಬ್ದಾರಿ ನಮ್ಮ ಶಿಕ್ಷಕರಲ್ಲಿದೆ. ಇವತ್ತು ನಾವು ಆ ಕಡೆಯಿಂದ ಬರ್ತಿರ್ಬೇಕಾದ್ರೆ ನೀವೆಲ್ಲ ನಮ್ಮನ್ನು ಹೂವಾಗಿ ಸ್ವಾಗತ ಮಾಡಿದ್ರಲ್ಲ, ಜೀವನ ಪಾವನ ಅಂತ ಅನಿಸ್ತು. ಈ ಗೌರವ, ಅಭಿಮಾನ, ಪ್ರೀತಿಯ ಮುಂದೆ ಎಲ್ಲವೂ ಕೂಡ ನಶ್ವರನೇ. ಇದು ವಿದ್ಯಾರ್ಥಿಗಳಿಂದ ಶಿಕ್ಷಕರಿಗೆ ಮಾತ್ರ ಸಿಗ್ತಕ್ಕಂಥ ಒಂದು ವಸ್ತು ಅಂತಕ್ಕಂಥದ್ದು. ಅದಕ್ಕೆ ನೀವೆಲ್ಲ ಈಗ ಹಾಡಿದ್ರಿ. ಜೊತೆಗೆ ನಾವು ನಿನ್ನೆ ನಿಮ್ಮನ್ನೆಲ್ಲ ನಾವು ಶಾಲೆಗೆ ಆಟ ಆಡಿಸ್ತೇವೆ. ಮೊನ್ನೆ ನೀವೇ ನಮ್ಮನ್ನೆಲ್ಲರೂ ಆಟ ಆಡಿಸಿದ್ರಿ, ಅದು ಒಂದು ಬಹಳ ಖುಷಿ ಆಯಿತು. ಆಮೇಲೆ ನೀವೆಲ್ಲ ಇಂಥ ಒಂದು ಕಾರ್ಯಕ್ರಮ ಮಾಡಿರ್ತಕ್ಕಂಥ ಬಹಳ ಖುಷಿ. ನಿಮಗೆಲ್ಲ ನಮ್ಮ ಆಶೀರ್ವಾದ ಯಾವಾಗಲೂ ಕೂಡ ಇರುತ್ತೆ. ಅದಕ್ಕೆ ಹೇಳ್ತಾರೆ ಏನು ಅಂತ ಹೇಳಿದ್ರೆ, ಟೀಚರ್ಸ್ ಹಾಗೆ ಎಲ್ರ ತಲೆಯಲ್ಲಿ ಒಂದಿದೆ, ಟೀಚರ್ಸ್ಗೆ ಮೈಕ್ ಸಿಕ್ಕರೆ ಒಟ್ಟ ಮಾತಾಡದೆ ಮಾತಾಡದೆ ಅಂತ. ಶಿಕ್ಷಕರು ಮತ್ತು ರಾಜಕಾರಣಿಗಳು ಎರಡು ಒಂದೇ, ಒಟ್ಟ ಬಿಡಲ್ಲ, ಮಾತಾಡ್ತಿರ್ತಾರೆ. ಅದ್ರ ಮೇಲೆ ಒಂದು ಹೇಳ್ತಾನೆ, ಏನು ಅಂತ ಹೇಳಿದ್ರೆ, ಶಿಕ್ಷಕರು ಮಾತು ನಿಲ್ಲಿಸಲು ಹೊಡೆಯಬೇಕು ಬೆಲ್ಲು, ಶಿಕ್ಷಕರು ಮಾತು ನಿಲ್ಲಿಸಲು ಹೊಡೆಯಬೇಕು ಬೆಲ್ಲು, ಆದರೆ ರಾಜಕಾರಣಿಗಳು ಮಾತು ನಿಲ್ಲಿಸಲು ಹೊಡೆಯಬೇಕು ಕೋಳಿ ಮೊಟ್ಟೆ ಕಲ್ಲು.
ಹೌದಪ್ಪ.
ಅದಕ್ಕೆ ಯಾವತ್ತೂ ಕೂಡ ನಾವು ಮಾತಾಡ್ತಾ ಇರ್ತೇವೆ ಅಲ್ಲ, ನಮ್ಮ ಮಾತುಗಳು ವಿದ್ಯಾರ್ಥಿಗಳ ಮನಸ್ಸನ್ನ ಮುಟ್ತಿರ್ಬೇಕು. ಅದಕ್ಕೆ ನಮ್ಮಲ್ಲಿ ಇನ್ನೊಂದೇನಂತ ಶಿಕ್ಷಕರ ಬಗ್ಗೆ ಹೇಳಬೇಕಾಗಿರ್ತಕ್ಕಂಥದ್ದು, ನಾವು ತುಮಕೂರಿನ ಸಿದ್ಧಗಂಗಾ ಶ್ರೀಗಳನ್ನ, ಗುರುಗಳನ್ನ ಕಾಯಕ ಯೋಗಿಗಳು ಅಂತ ಕರಿತೇವೆ. ಗದಗಿನ ಪುಟ್ಟರಾಜ್ ಗವಾಯಿಗಳನ್ನ ಗಾನ ಯೋಗಿಗಳು ಅಂತ ಕರಿತೇವೆ. ಬಿಜಾಪುರದ ಸಿದ್ದೇಶ್ವರಾನಂದ ಸ್ವಾಮೀಜಿಗಳನ್ನ ಜ್ಞಾನ ಯೋಗಿಗಳು ಅಂತ ಕರಿತೇವೆ. ಆದ್ರೆ ಶಿಕ್ಷಕರಿದ್ದಾರಲ್ಲ, ಅಕ್ಷರ ಯೋಗಿಗಳವರು. ಯಾವತ್ತೂ ಕೂಡ ಅಕ್ಷರ ಕಲಿಸ್ತಾನೆ ಇರ್ತಿರ್ತಾರೆ. ಅದಕ್ಕೆ ಒಟ್ಟಾರೆ ಬೇಗ ಮುಗಿಸ್ಬಿಡ್ತಾನೆ, ಯಾಕಂದ್ರೆ ಸಮಯದ ಅಭಾವ ಇದೆ, ಮತ್ತೆ ಮಾತಾಡ್ತಾನೆ. ಕೊನೆಯದಾಗಿ ನಿಮ್ಮ ಬಗ್ಗೆ ಒಂದು ಕವನವನ್ನು ಹೇಳ್ಬಿಡ್ತಾನೆ, ಹೇಳಬೇಡ? ರೆಡಿನಾ? ಇಂದು ತೋರಿಸಿದಿರಿ ಪ್ರೀತಿ ಗೌರವ, ಇಂದು ತೋರಿಸಿದಿರಿ ಪ್ರೀತಿ ಗೌರವ ಅಭಿಮಾನವನ್ನ, ಇಂದು ತೋರಿಸಿದಿರಿ ಪ್ರೀತಿ ಗೌರವ ಗುರುಭಕ್ತಿಯನ್ನ. ಆದರೆ ನಾವೆಲ್ಲ ಬಯಸುವುದು ಶಿಖರದೆತ್ತರದ ನಿಮ್ಮ ಸಾಧನೆಯನ್ನ. ನಿಮ್ಮಲ್ಲಿರಲಿ ಶ್ರದ್ಧೆ ಭಕ್ತಿ ಮಾತಾಪಿತೃಗಳು, ನಿಮ್ಮಲ್ಲಿದ್ದರೆ ಶ್ರದ್ಧೆ ಭಕ್ತಿ ಮಾತಾಪಿತೃಗಳ ಕಾಳಜಿ ಇದ್ದರೆ ಚೆನ್ನ. ನಿಮ್ಮಲ್ಲಿ ಶ್ರದ್ಧೆ ಭಕ್ತಿ ಮಾತಾಪಿತೃಗಳ ಕಾಳಜಿ ಇದ್ದರೆ ಚೆನ್ನ. ಆದರೆ ನಾವೆಲ್ಲ ಕಟ್ಟುತ್ತೇವೆ, ನಾವೆಲ್ಲ ಕಟ್ಟುತ್ತೇವೆ ನಿಮ್ಮ ಮುಂದಿನ ಭವಿಷ್ಯದ ಗೆಲುವಿನ ಸುಂದರ ನಗುವನ್ನ ಅನ್ನೋ ಮಾತನ್ನು ಹೇಳ್ತಾ, ಇನ್ನು ಫಾದರ್ ಇದ್ದಾರೆ ಮಾತಾಡೋರು, ಹಾಗಾಗಿ ಬೇಗನೆ ಮುಗಿಸ್ತಾನೆ. ನಿಮ್ಗೆ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರೂ ಕೂಡ ವಂದನೆಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತಾನೆ. Thank you.
Thank you, sir, for your